ಭಾಳ ಖುಷಿ ಆಗುತ್ತೆ. ಏನೋ ಗೊತ್ತಿಲ್ಲ ರೀ, ಒಂಥರ ಮೈಸೂರಿಗೆ ಬರೋದು ಅಂತಂತಂದ್ರೆ ಒಂಥರದ ಖುಷಿ ನಮಗೆ. ನಾನು ಎಷ್ಟು ಸಲ ಮೈಸೂರಿಗೆ ಬರ್ತೀನಿ ಅಂತಂದರೆ, ನಾನು ಗಾಡೀಲಿ ಕೂತ್ಕೊಂಡ್ರೆ, ನಿಜ ಹೇಳ್ತೀನಿ, ಗಾಡೀಲಿ ಕೂತ್ಕೊಂಡ್ರೆ ನಾನು ಗಾಡಿ ಓಡಿಸೋದು ಬೇಡ, ಮೈಸೂರು ಅಂದರೆ ಅದೇ ಬಂದ್ಬಿಡ್ತದೆ ನಿಜ. ಅಷ್ಟು ಸಲ ಮೈಸೂರಿಗೆ ಬರ್ತಾ ಇರ್ತೀನಿ. ನನಗೆ ನನ್ನ ಹುಟ್ಟೂರು ಯಾದಗಿರಿ, ಮತ್ತು ನಾನು ಬೆಳೆದಿದ್ದೆಲ್ಲ ಹುಬ್ಳಿ, ಇರೋದು ಬೆಂಗಳೂರು. ಈ ಎರಡು ಊರು ಬಿಟ್ಟು ನನಗೆ ಯಾವುದೋ ಒಂದು ಊರು ತುಂಬ ಹೃದಯಕ್ಕೆ ಹತ್ರ ಅಂತ ಒಂದು ಊರಿದೆ ಅಂತ ಅನ್ನೋದಾದರೆ ಅದು ಮೈಸೂರು. ನಿಜಕ್ಕೂ ಕೂಡ ನೀವೆಲ್ಲರೂ ನಿಜ ರೀ, ನಾನು ಅದೇ ಅಂತಿರ್ತೀನಿ ಎಷ್ಟೋ ಕಡೆ ಎಲ್ಲ, ನಾವು ಕನ್ನಡಿಗರಾಗಿ ಕರ್ನಾಟಕದಲ್ಲಿ ಇವತ್ತು ನಾವು ಯಾವುದೋ ಜನ್ಮದ ಒಂದು ಪುಣ್ಯ ನಾವು ಮಾಡಿದ್ದೀವಿ ಅಂತಂದರೆ kannada ನಾಡಿನಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ ಅಂತ ಅನ್ನೋವಂಥದ್ದೇ ಸಾಕ್ಷಿ ನಾವೆಲ್ಲರೂ ಕೂಡ. ಅದರಲ್ಲಿ kannada ಚಿತ್ರರಂಗದಲ್ಲಿ ಒಬ್ಬ ಕಲಾವಿದನಾಗಿ ನೀವು ನನ್ನನ್ನು ಸ್ವೀಕರಿಸಿ ಇಲ್ಲಿ ತನಕ ಒಬ್ಬ ಕಲಾವಿದನಾಗಿ ಸ್ವೀಕರಿಸಿದ್ರಿ, ಒಬ್ಬ ಕಾಮಿಡಿಯನ್ ಆಗಿ, ಅದಾದ ನಂತರ 2010ರಲ್ಲಿ ಲೀಡ್ ಆ್ಯಕ್ಟರ್ ಆಗಿ ನಾನು ಬೇರೆ ಥರದ ಇದರಲ್ಲಿ ಮಾಡ್ತೀನಿ. ಅದಾದ ನಂತರ ಸಿಂಗರ್ ಆಗಿ ಕೂಡ ಒಂದಿಷ್ಟು ಸಿನಿಮಾಗಳಿಗೆ ಹಾಡ್ತಾ ಇರ್ತೀನಿ ಇತ್ತೀಚಿನ ದಿವಸಗಳಲ್ಲಿ. ನನ್ನ ನಿರ್ಮಾಪಕನಾಗಿಯೂ ಕೂಡ ನೀವು ನನ್ನನ್ನು ಕೈ ಹಿಡಿದಿರುವಂಥದ್ದು. ನಾನು ಇವಾಗ ಇವ್ರಿಗೆ ಹೇಳ್ತಾ ಇದ್ದೆ, ಪವನ್ ಸರ್ ಅವರಿಗೆ, ಹೆಚ್ಚು ಕಮ್ಮಿ ನೋಡಿ, ನಾನು ಹಾಡು, ನಾನು ಸರಿಗಮ ಪದನಿಸ ನನಗೆ ಗೊತ್ತಿಲ್ಲ, ನಾನು ಸಂಗೀತ ಕಲ್ತವನಲ್ಲ, ಆದರೂ ಕೂಡ ನೀವು ಇಡೀ ಇಂಡಸ್ಟ್ರಿ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ನೀವು ಕೊಟ್ಟಿರುವಂಥ ಒಂದು ಸ್ವಾಗತ ಏನಿದೆ ಗೊತ್ತಾ, ತಿಂಗಳಿಗೆ ನಿಜ ಎದೆ ಮುಟ್ಕೊಂಡು ಹೇಳ್ತೀನಿ, ತಿಂಗಳಿಗೆ ಹೆಚ್ಚು ಕಮ್ಮಿ 5ರಿಂದ 6 ಪಿಕ್ಚರ್ಗೆ ಹಾಡಾಡ್ತೀನಿ ರೀ ನಾನು. ನನಗೆ ಈ ಆಯಾಮ ಗೊತ್ತಿರಲಿಲ್ಲ, ಆದರೂ ಕೂಡ ಇವತ್ತು ನೀವೆಲ್ಲ ಕೊಟ್ಟಿರುವಂಥ, ನಿಮ್ಮ ಹೃದಯದಲ್ಲಿ ಕೊಟ್ಟಿರುವಂಥ ಒಂದು ಸ್ಥಾನ, sharan ಸಿಂಗರ್ ಆಗಿಯೂ ಕೂಡ ನೀವು ನನ್ನನ್ನು ಸ್ವಾಗತಿಸಿದ್ದೀರಿ. ನನಗೆ ಬಹಳ ಬಹಳ ಖುಷಿ ಏನು ಅಂತಂದರೆ, ಈ ಪಿಕ್ಚರ್ನಲ್ಲಿ ನನಗೆ ಹಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಬಹಳ ಪುಣ್ಯವಂತ ನಾನು, ಅದೃಷ್ಟವಂತ ಯಾಕೆ ಅಂತ ಕೇಳ್ತೀನಿ. ನನಗೆ ಮತ್ತು ಸಂಗೀತಕ್ಕೆ ಇರುವಂಥ ಸಿಕ್ಕಾಪಟ್ಟೆ ಒಂದು ಅವಿನಾಭಾವ ಸಂಬಂಧ ಅದು. ನಾನು ಮೊದಲನೇ ಸಿನಿಮಾ ನಂದು ರ್ಯಾಂಬೋ, ಭಾಳಷ್ಟು ಜನ ನೋಡಿರ್ತೀರಿ, ಅದನ್ನು ಇಲ್ಲೇ ಶೂಟ್ ಮಾಡಿರುವಂಥದ್ದು. ನನ್ನ ಮೊದಲನೆಯ ಸಾಂಗು ಇಲ್ಲೇ ಶೂಟ್ ಆಗಿದ್ದಂಥದ್ದು. ನನ್ನ ಮೊದಲನೇ ಸಿನಿಮಾದ ಬಹುತೇಕ ಇದು ಪೋರ್ಷನ್ ಇಲ್ಲೇ ಶೂಟ್ ಆಗಿದ್ದಂಥದ್ದು. ಅಲ್ಲಿಂದ ಇಲ್ಲಿ ತನಕ ಶರಣಿನ ಯಾವ ಸಾಂಗನ್ನು ಕೂಡ, ಯಾವ ಸಿನಿಮಾದ ಸಾಂಗ್ ಕೂಡ ಒಂದಲ್ಲ ಒಂದು ಸಾಂಗ್ ಹಿಟ್ ಆಗಿರುವಂಥದ್ದು ಇವತ್ತು ನೀವು ಕೊಟ್ಟಿರುವಂಥ ಪ್ರೀತಿ, ಅದು ನಿಮಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸು. ಅದಕ್ಕೆ ಈ ಸಾಂಗು ನನಗೆ ಫಸ್ಟ್ ಇವರು ಸಚಿನ್ ಅವರು ಈ ಸಾಂಗನ್ನು ಕಳಿಸಿದ್ರು ನನಗೆ. ನನಗೆ ಸಿಕ್ಕಿದಾಗ ನನಗೆ ದೇವರೇ ಗೊತ್ತಿಲ್ಲ, ನನಗೆ ಏನು ಗೊತ್ತಿಲ್ಲ, ಸಂಗೀತ ನನ್ನನ್ನೇ ಹುಡ್ಕೊಂಡು ಹಿಂಗೆ ಬರುತ್ತಲ್ಲಪ್ಪ ಅಂತ ಅನ್ನುವಂಥದ್ದು. ಫಸ್ಟ್ ಟೈಮ್ ಕೇಳಿದ ತಕ್ಷಣ ಇವತ್ತು ನನಗೇನು ರೆಸ್ಪಾನ್ಸ್ ಬರ್ತಾ ಇದೆ ಈ ಸಾಂಗ್ದು, ಫಸ್ಟ್ ಟೈಮ್ ಕೇಳಿದ ತಕ್ಷಣ ಗೊತ್ತಾಯಿತು ಇದೊಂದು ಹಿಟ್ ಸಾಂಗ್ ಇದು ಅಂತ ಅನ್ನುವಂಥದ್ದು. ಇವತ್ತು ಮತ್ತೆ ಅದು ಇಲ್ಲಿ ನಿರೂಪಣೆ ಆಗಿದೆ. ಇದಕ್ಕೆ ಭಾಳ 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 ಪ್ರಮುಖವಾದಂಥ ಒಂದಿಷ್ಟು ಜನ ಕೆಲಸ ಮಾಡಿರುವಂಥವ್ರು.
ಮ್ಯೂಸಿಕ್ ಡೈರೆಕ್ಟರ್ ನೋಡಿ, ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾದ ಹೀರೋ ಇವರು. ಒಂದು ದೊಡ್ಡ ಚಪ್ಪಾಳೆ ಇವರಿಗೆ. ಯಾಕಂತಂದ್ರೆ ಇವತ್ತು ನಿಜ ಹೇಳ್ತೀನಿ, ಇವತ್ತು sharan ಇಲ್ಲಿ ತನಕ ಬಂದು ನಿಂತಿದ್ದಾನೆ ಅಂತ ಅನ್ನೋದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ಸಿನ ಪಾತ್ರ, ಮ್ಯೂಸಿಕ್ ಡೈರೆಕ್ಟರ್ಸಿನ ಕಾಂಟ್ರಿಬ್ಯೂಷನ್ ತುಂಬ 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 ಇದೆ. ಇವ್ರು ಇಲ್ಲದೆ ಹೋಗಿದ್ದಿದ್ರೆ sharan ಏನೋ ಇರ್ತಿರ್ಲಿಲ್ಲ ರೀ. ಈ ಒಂದು ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇವತ್ತು ಸಿನಿಮಾನ, ಇವಾಗ ಎಸ್ಪೆಷಲಿ ಇಂಡಿಯನ್ ಸಿನಿಮಾನ ಹಿಂಗೆ ಇವತ್ತು ಎಲಿವೇಟ್ ಮಾಡಿ ನಿಲ್ಲಿಸಿದೆ ಅಂತ ಅನ್ನೋದಾದರೆ ಅದರ ಹಿಂದೆ ಸಂಗೀತದ ಜೋಡಣೆ ಇರುವಂಥದ್ದು, ಭಾಳ ಅದ್ಭುತವಾದಂಥ ಕಂಪೋಸಿಷನ್ನು, ಭಟ್ರ ಸಾಹಿತ್ಯ, ನನ್ನ ಮತ್ತು ಭಟ್ರ ಕಾಂಬಿನೇಷನ್ನು ಮೊದಲನೇ ಸಿನಿಮಾದಿಂದ ಇಲ್ಲಿ ತನಕನೂ ಸಿಕ್ಸ್ ಹೊಡಿತಾನೆ ಇದೆ. ಇದಕ್ಕೆ ಭಟ್ರಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ಇವತ್ತು ಬಹಳ ಚಂದದ ಒಂದು ಲೈನನ್ನು ಕೊಟ್ಟಿದ್ದಾರೆ. ಆಮೇಲೆ ಹರಿ ಸರ್ ಅವ್ರ ಜೊತೆಯಲ್ಲಿ ಧ್ವನಿಗೂಡಿಸುವಂಥದ್ದು ಒಂದು ಅವಕಾಶ. ಈ ಸಿನಿಮಾದ ನಿರ್ದೇಶಕರು ಸುಮ್ಮನೆ ಹಿಂಗೆ ಹಿಂಗೆ ಕೂತ್ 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 ಕೂತ್ಕೊಂಡು ಅಂತ ಓಡಾಡ್ತಾ ಇರ್ತಾರೆ. ಮಾತ್ರ ಎಷ್ಟು ಕೆಲಸ ಮಾಡ್ತಾರೆ ಅವರು ಅಂತಂತಂದರೆ ಎಲ್ಲ ಕೆಲಸನ ಮಾಡಿಬಿಟ್ಟು ಏನೋ ಗೊತ್ತಿಲ್ವೇನೋ ಅಂತ ಅನ್ನೋ ಥರ ಹಿಂಗಿರೋ ಅಂಥ ಒಂದು ವ್ಯಕ್ತಿ. ದಯವಿಟ್ಟು ಬನ್ನಿರಿ ಸರ್, ಒಂದು ದೊಡ್ಡ ಚಪ್ಪಾಳೆ ಇವ್ರಿಗೆ. ಯಾಕಂತಂದರೆ ಇವರ ಎನರ್ಜಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ನಮ್ಮಂಥ ಕಲಾವಿದರುಗಳಿಗೆ ದೊಡ್ಡ ಶಕ್ತಿ ಸರ್. ಅಣ್ಣ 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 ಅಂತಿರ್ತಾರೆ, ಬಟ್ ಎಲ್ಲ ಕೆಲಸನೂ ಕೂಡ ತಲೆ ಮೇಲೆ ಹೆಗಲ ಮೇಲೆ ಹಾಕೊಂಡು ಮಾಡುವಂಥದ್ದು. ಆಮೇಲೆ ಭಾಳ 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 ಪ್ರಮುಖವಾಗಿ ಈ ಥರದ ಪ್ರತಿಭೆಗಳನ್ನು ಗುರುತಿಸುವಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಡುವಂಥ ಒಂದು ನಿರ್ಮಾಣದ ಸಂಸ್ಥೆ ಬರುತ್ತೆ ಗೊತ್ತಾ, ಅದು ನಿಜವಾದ ಹೀರೋ. ಅದು ಪುರಾತನ ಫಿಲಮ್ಸ್ ಆಗಿದೆ ಅಂತ ಅನ್ನೋದಾಯಿತು ಅಂತ ಅನ್ನೋದಾದರೆ ಪುರಾತನ ಫಿಲಮ್ಸ್ಗೆ ಸೇರಬೇಕಾಗಿರುವಂಥದ್ದು. ನೋಡಿ, ಈ ಥರದೊಂದು ಹೊಸ ಪ್ರತಿಭೆಗಳನ್ನು ಒಂದು ದೊಡ್ಡ ಸಿನಿಮಾ ಕೊಡುವಂಥದ್ರ ಮುಖಾಂತರ ನಿಮ್ಮಗಳ ಮುಂದೆ ಈ ಥರದ ಪ್ರತಿಭೆಗಳನ್ನು ಪರಿಚಯಿಸುವಂಥದ್ದಿದೆ ಗೊತ್ತಾ. ಈ ಥರದೊಂದು ಪುಣ್ಯದ ಕೆಲಸ ಇವತ್ತು ಆಗ್ತಾ ಇದೆ ಅಂತ ಅನ್ನೋದಾದರೆ ಅದು ಪುರಾತನ ಫಿಲಮ್ಸಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸು. ಸರ್, ಒಳ್ಳೇದಾಗಲಿ, God bless, God bless you. ಆಮೇಲೆ ಪ್ರಣಮ್ ಅವ್ರ ಬಗ್ಗೆ ಏನು ಹೇಳಿ, ಒಂದೇ ಮಾತು ಹೇಳೋದು ನಾನು, ಹುಲಿ ಹುಟ್ಟಲ್ಲಿ ಹುಲಿನೇ ಹುಟ್ಟೋದು, ಹುಲಿ ಹುಟ್ಟಲ್ಲಿ ಹುಲಿನೇ ಹುಟ್ಟೋದು ಅನ್ನೋದಕ್ಕೆ ಪ್ರಣಮ್ ಅವರೇ ಸಾಕ್ಷಿ. ನೋಡಿ, ಇವರ ಫ್ಯಾಮಿಲಿಯಲ್ಲಿ ಎಲ್ಲರೂ ಆ್ಯಕ್ಟರ್ಸ್. ರಂಗಣ್ಣವರು ಹೇಳ್ದಂಗೆ ಎಲ್ಲರೂ ಆ್ಯಕ್ಟರ್ಸ್. ಕೇಳಿ, ಇನ್ನೊಂದು ಭಾಳ ಮಜಾ ಏನು ಗೊತ್ತಾ, ಇವ್ರ ಜೊತೆಯಲ್ಲಿ ಇವರ ಫ್ಯಾಮಿಲಿಯಲ್ಲಿರುವಂಥ ಎಲ್ಲರ ಜೊತೆಯಲ್ಲೂ ಕೆಲಸ ಮಾಡಿದ್ದೆ ನಾನು. ಇವರೊಬ್ಬರ ಜೊತೆ ಕೆಲಸ ಮಾಡೋಕ್ಕಾಗಿರ್ಲಿಲ್ಲ ರೀ ನನಗೆ. ಈ ಸಿನಿಮಾದ ಒಂದು ಹಾಡು ಹಾಡಬೇಕು ಅಂತ ಅವಕಾಶ ಬಂತು ಅಂದಾಗ, ಇದೊಂದು ಬ್ಯಾಲೆನ್ಸ್ ಇತ್ತು. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಇನ್ನೊಂದು ಹೇಳ್ತೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇದ್ರೆ sharan ಇವ್ರ ಮಕ್ಕಳ ಜೊತೆನೋ ಮಗಳ ಜೊತೆನೋ ಕೂಡ ಕೆಲಸ ಮಾಡ್ತೀನಿ.
100% ಸರ್. ಆವಾಗ್ಲೂ ನಿಮಗ್ ವಯಸ್ಸಾಗಿರೋದು ಗೊತ್ತಾಗಲ್ಲ, ಏನ್ ವಯಸ್ಸಲ್ಲಿ ವ್ಯತ್ಯಾಸನೇ ಕಾಣಲ್ಲ. ಅವ್ರಾಗ್ಲೂ 25 years young and energetic ಆಗಿ ಕಾಣಿಸ್ತಾ ಇರ್ತಾರೆ.
ಅಂಕಲ್ ಆದ್ರೂ ಸರಿ, ಆಮೇಲೆ ರಂಗಾಯಣ ರಘು ಸರ್ ಅವರು, ನಾನು ಏನಂತ ಹೇಳಿ ಅವ್ರನ್ನ, ನಿಜಕ್ಕೂ ಈ ಒಂದು ವೇದಿಕೆ ಮೇಲೆ ಎಷ್ಟು ಅವಧಿ ಇದೆ ಗೊತ್ತಿಲ್ಲ ನನಗೆ. ಅವ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಇಲ್ಲಿ ಕೊಡುವಂಥ ಅವಧಿ ನನಗೆ ಸಾಕಾಗಲ್ಲ ರೀ. ಇವತ್ತು ರಂಗಾಯಣ ರಘು ಸರ್ ಅವರು, ನಾನು ಅದೇ ಹೇಳ್ತಾ ಇದ್ದೀನಿ, ಯಾವ ಥರದ ಪಾತ್ರ ಅವ್ರು ಇನ್ನೇನು ನೆಕ್ಸ್ಟ್ ಇನ್ನೇನು ಮಾಡೋದಕ್ಕೆ ಸಾಧ್ಯ ನನಗೆ ಅಂತ ಅನ್ಸುತ್ತೆ. ಆಡ ಮುಟ್ಟದ ಸೊಪ್ಪಿಲ್ಲ, ರಂಗಾಯಣ ರಘು ಸರ್ ಮಾಡದ ಪಾತ್ರಗಳಿಲ್ಲ. ವಿಷ್ಣು ಸರ್ ಅವರು ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್, ಈ ಕೈ ಕರ್ನಾಟಕದ ಆಸ್ತಿ ಅನ್ನೋ ಥರ ರಂಗಾಯಣ ರಘು ಸರ್ ಅವರು ಕರ್ನಾಟಕದ ಆಸ್ತಿ. ನೀವು ನಮ್ಮ ಆಸ್ತಿ ಸರ್. ಅಷ್ಟು ಹೆಮ್ಮೆ ಆಗುತ್ತೆ ನಿಮ್ಮಗಳ ಜೊತೆಯಲ್ಲಿ ಕೆಲಸ ಮಾಡಿದಂಥ ಭಾಗ್ಯ ನನಗೆ. ಭಾಳ ಒಂದಿಷ್ಟು ಕಲ್ತಿದ್ದೀನಿ. ಇದೇನು ಈ ಸ್ಟೇಜ್ ಮೇಲೆ ನಿಂತ್ಕೊಂಡು ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಅನ್ನೋವಂಥದ್ದಲ್ಲ, ಒಂದಿಷ್ಟು ಕಲ್ತಿದ್ದೀನಿ ಸರ್ ನಿಮ್ಮಂಥವರ ಜೊತೆಯಲ್ಲಿ. ನಿಮಗೆ ಆಯುಷು ಆರೋಗ್ಯ ದೇವರು ಕೊಟ್ಟು kannada ಚಿತ್ರರಂಗವನ್ನು ಇನ್ನಷ್ಟು ಶ್ರೀಮಂತ ಮಾಡುವಂಥ ಎಲ್ಲ ಶಕ್ತಿನೂ ಆ ಭಗವಂತ ನಿಮಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ ಸರ್. ಇದು ಬರೀ ಉತ್ಪ್ರೇಕ್ಷೆ ಮಾತಲ್ಲ, ಇಲ್ಲಿಂದ ಮಾತಾಡ್ತಾ ಇದ್ದೀನಿ ಇದನ್ನು. ಪವನ್ ಸರ್, ನಟರಾಜ ಸರ್ವಿಸ್ ಅನ್ನೋವಂಥ ಒಂದು ಸಿನಿಮಾದಲ್ಲಿ ಪವನ್ ಸರ್ ಅವರ ನಿರ್ದೇಶನದಲ್ಲಿ ಒಂದು ಕೆಲಸ ಮಾಡಿದ್ದೆ ನಾನು. ನನಗೆ ಬಹಳ ಕಂಫರ್ಟಬಲ್ ಡೈರೆಕ್ಟರ್ಸ್ ಕೆಲವೊಂದು ಲೀಸ್ಟಲ್ಲಿ ಭಾಳ ಕಮ್ಮಿ ಲೀಸ್ಟ್ ಇದೆ, ಆ ಲೀಸ್ಟಲ್ಲಿ ಸೇರುವಂಥ ಒಬ್ಬರು ನಿರ್ದೇಶಕರು ಅವರು ಎಷ್ಟು ಮಗು ಥರ ನೋಡಿಕೊಂಡ್ರು ನನ್ನ ಅಂತಂತಂದರೆ ಅಷ್ಟು ಚಂದ ಸಿನಿಮಾ ಮಾಡಿಕೊಟ್ಟಂಥದ್ದು. ನಿಮ್ಗಳ ಜೊತೆಲಿ ಕೆಲಸ ಮಾಡಿ ನನಗೆ ಗೊತ್ತೇ ಆಗಲಿಲ್ಲ ಸರ್ ಆ್ಯಕ್ಚುಲಿ. <laughs> ಒಳ್ಳೇದಾಗಲಿ. ಈ ಒಂದು ಸಾಂಗು ಇವತ್ತು ನಿಮ್ಮ ಮಡಲಿಗೆ ಇಡುವಂಥ ಒಂದು ಕ್ಷಣ, ಅದು ಮೈಸೂರಿನಲ್ಲಿ. ಆಮೇಲೆ ಇನ್ನೊಂದು ಗೊತ್ತಾ, ಈ ಮಾಲ್ ಆಫ್ ಮೈಸೂರಿಗೆ ಗೊತ್ತಿಲ್ಲ ನೋಡಿ, ಏನು ಕಾಕತಾಳೀಯ ಅಂದರೆ ಚೂಮಂತರಿನ ಸಕ್ಸಸ್ಸಿಗೆ ಬಂದಿದ್ದೆ ಇಲ್ಲಿ. ಚೂಮಂತರ್ ಸಿನಿಮಾದ ಸಕ್ಸಸ್ಸಿಗೆ ಬಂದಿದ್ದೆ, ಮತ್ತೆ ಈ ಸಿನಿಮಾಗೆ ಬಂದಿದ್ದೀನಿ, ಅಲ್ಲೂ ಸಕ್ಸಸ್ ಆಗಿದೆ. ಖಂಡಿತವಾಗ್ಲೂ ಆ ಸಕ್ಸಸ್ ಈ ಸಿನಿಮಾಗೂ ಆಗಲಿ ಅಂತ ಅನ್ನೋವಂಥದ್ದು ನನ್ನ ಹಾರೈಕೆ. ಒಳ್ಳೇದಾಗಲಿ. ಮತ್ತೊಮ್ಮೆ ನಿಮ್ಮನ್ನೆಲ್ಲರನ್ನೂ ನೋಡಿದಂಥ ಒಂದು ಖುಷಿ ನನಗಿದೆ. ಸ್ವಲ್ಪ ಜಾಸ್ತಿ ಮಾತಾಡಿದೆ ಗೊತ್ತು.
ಅಯ್ಯೋ, ಖಂಡಿತ ಇಲ್ಲ ಸರ್. ನಾವು.